Hi hello viewers, welcome to my channel Samaa foods. ಇವತ್ತಿನ ವಿಡಿಯೋದಲ್ಲಿ ಉತ್ತರ ಕರ್ನಾಟಕ ಶೈಲಿಯಲ್ಲಿ ಗಣಪನಿಗೆ ಇಷ್ಟ ಆಗೋ ಕಾಯಿ ಕಡುಬು ಹಾಗೆ ಮೋದಕ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಅಕ್ಕಿ ಹಿಟ್ಟನ್ನು ಬಳಸ್ತಾ ಇಲ್ಲ, ಗೋಧಿ ಹಿಟ್ಟಲ್ಲಿ ಈ ಮೋದಕ ಮತ್ತು ಕಡುಬನ್ನು ಸಾಫ್ಟಾಗಿ ತುಂಬ ಟೇಸ್ಟಿಯಾಗಿ ಹೇಗೆ ಮಾಡೋದು ನೋಡೋಣ. ಮೊದಲಿಗೆ ಹಿಟ್ಟನ್ನು ಕಲಿಸ್ಕೊಳ್ಳೋದಕ್ಕೆ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಇದಕ್ಕೆ 1 ಕಪ್ ಆಗುವಷ್ಟು ಗೋಧಿ ಹಿಟ್ಟು, ಒಂದು ಸ್ವಲ್ಪ ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ನಮ್ಮ ಕಡೆಗೆ ಅಕ್ಕಿ ಹಿಟ್ಟಲ್ಲಿ ಕಡುಬು ಮತ್ತು ಮೋದಕನ ಮಾಡೋದಿಲ್ಲ, ಗೋಧಿ ಹಿಟ್ಟಲ್ಲೇ ಮಾಡೋದು. ಹಾಗಾಗಿ ನಾನು ಕೂಡ ಗೋಧಿ ಹಿಟ್ಟಲ್ಲೇ ಮಾಡಿ ತೋರಿಸ್ತಾ ಇದ್ದೀನಿ. ಈಗ ಉಪ್ಪಿನ ಜೊತೆಗೆ ಗೋಧಿ ಹಿಟ್ಟನ್ನು ನೀಟಾಗಿ ಡ್ರೈ ಮಿಕ್ಸ್ ಮಾಡಿಕೊಂಡು ಆದ ನಂತರ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಚಪಾತಿ ಹಿಟ್ಟನ್ನು ಕಲಸ್ಕೊಳ್ತೀವಲ್ಲ, ಅದೇ ಥರ ಕಲಸ್ಕೊಳ್ಬೇಕು. ಒಂದು ಸ್ವಲ್ಪ ಲೈಟಾಗಿ ಸಾಫ್ಟಾಗಿದ್ದರೆ ಒಳ್ಳೆಯದು. ಈಗ ನೋಡಿ ಹಿಟ್ಟನ್ನು ಕಲಸಿದ್ದಾಯಿತು. ಇದ್ರ ಮೇಲ್ಗಡೆ ಡ್ರೈ ಆಗಬಾರ್ದು ಅಂತ ಹೇಳಿ ಒಂದೇ ಒಂದು ಚಮಚ ಆಗುವಷ್ಟು ಕುಕ್ಕಿಂಗ್ ಆಯಿಲ್ನ ಸೇರಿಸಿ ನೀಟಾಗಿ ನಾದ್ಕೊಳ್ಳೋದೇನು ಬೇಡ, ಚೆನ್ನಾಗಿ ಸವರಿ ಎತ್ತಿಟ್ಟರೆ ಸಾಕು. ಈಗ ನೋಡಿ ಎಣ್ಣೆ ಸವರಿದ್ದನ್ನು ಆಯಿತು. ಒಂದು ಲಿಡ್ನ ಕ್ಲೋಸ್ ಮಾಡಿ 10-15 ನಿಮಿಷ ನೆನೆಯೋದಕ್ಕೆ ಇದನ್ನು ಸೈಡಲ್ಲಿ ಎತ್ತಿಟ್ಕೊಂಬಿಡೋಣ. ಅಷ್ಟರೊಳಗೆ ಬೇಕಾಗಿರೋ ಹೂರಣನ ರೆಡಿ ಮಾಡ್ಕೊಳ್ಳೋಣ. ಒಂದು ದಪ್ಪ ತಾಳದ ಪಾತ್ರೆಗೆ ಒಂದೇ ಒಂದು ಚಮಚ ಆಗುವಷ್ಟು ತುಪ್ಪನ ಸೇರಿಸ್ತಾ ಇದ್ದೀನಿ, ಜಾಸ್ತಿ ಬೇಕಾಗೋದಿಲ್ಲ. ಇದಾದ ನಂತರ ಸ್ವಲ್ಪ ಡ್ರೈ ಫ್ರೂಟ್ಸ್ನ ತಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಗೋಡಂಬಿ, ಬಾದಾಮಿ ಹಾಗೆ ಪಿಸ್ತಾನ ತಗೊಂಡಿದ್ದೀನಿ. ಇದು ಆಪ್ಷನಲ್ಲು, ಹಾಕಿದ್ರೆ ಮಾತ್ರ ಸೂಪರ್ ಆಗಿರುತ್ತೆ. ಪ್ಲೀಸ್ ಒಂದ್ಸಲ ಹಾಕಿ ನೋಡಿ. ನೀವು ಈ ಥರ ಮಾಡಿಲ್ಲ ಅಂದರೆ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಂತರ ಸ್ವಲ್ಪ ಡ್ರೈ ಫ್ರೂಟ್ಸ್ನ ಫ್ರೈ ಮಾಡ್ಕೊಂಡಾದ ನಂತರ ಅರ್ಧ ಚಮಚ ಆಗುವಷ್ಟು ಗಸಗಸೆ, 2 ಚಮಚ ಆಗುವಷ್ಟು ಬಿಳಿ ಎಳ್ಳನ್ನು ಸೇರಿಸ್ತಾ ಇದ್ದೀನಿ. ಇದರಿಂದನೂ ಕೂಡ ರುಚಿ ತುಂಬಾ ಚೆನ್ನಾಗಿರುತ್ತೆ. ಬರೀ ಕಾಯಿ ಮತ್ತು ಬೆಲ್ಲದಲ್ಲಿ ಮಾಡಿರೋ ಮೋದಕ ಮತ್ತು ಕಡುಬಿಗಿಂತ ಈ ಥರ ಮಾಡೋ ಮೋದಕ ಕಡುಬು ತುಂಬಾ ಟೇಸ್ಟಿಯಾಗಿರುತ್ತೆ. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಈಗ ನೋಡಿ ಎಳ್ಳು, ಗಸಗಸೆ, ಡ್ರೈ ಫ್ರೂಟ್ಸ್ನೆಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ ನಂತರ 1 ಕಪ್ ಆಗುವಷ್ಟು ಫ್ರೆಶ್ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೊಂಡಿಲ್ಲ, ತುರಿದಿಟ್ಕೊಂಡಿರೋದು. ಈಗ ಇದನ್ನ ಸ್ವಲ್ಪ ಹೊತ್ತು 1ರಿಂದ 1.5 ನಿಮಿಷ ಆಗುವಷ್ಟು ಅದೇ ತುಪ್ಪದಲ್ಲಿ ಲೈಟಾಗಿ ಫ್ರೈ ಮಾಡ್ಕೊಳ್ಬೇಕು. ಆ ಥರ ಫ್ರೈ ಮಾಡಿದ್ದ ಆದ ನಂತರ ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಸೇರಿಸ್ತಾ ಇದ್ದೀನಿ. 1 ಕಪ್ ತೆಂಗಿನಕಾಯಿ ತುರಿಗೆ ಅರ್ಧ ಕಪ್ ಆಗುವಷ್ಟು ಬೆಲ್ಲ ಪರ್ಫೆಕ್ಟ್ ಆಗಿರುತ್ತೆ. ನಿಮಗೇನಾದರೂ ಸಿಹಿ ಜಾಸ್ತಿ ಬೇಕು ಅಂದರೆ ಇನ್ನೊಂದು ಚಮಚ ಅಥವಾ 2 ಚಮಚ ಆಗುವಷ್ಟು ಬೆಲ್ಲನ ಜಾಸ್ತಿ ಹಾಕ್ಕೊಳ್ಬೋದು. ಈಗ ನೋಡಿ ಎಲ್ಲನೂ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಚೆನ್ನಾಗಿ ಹೊಂದಿಸ್ಕೊಳ್ತಾ ಇದ್ದೀನಿ. ಇದೇನು ಪಾಕ ಬರೋದೇನು ಬೇಡ, ಪಾಕ ಬರೋವರೆಗೂ ಫ್ರೈ ಮಾಡಿಕೊಂಡ್ರೆ ಗಟ್ಟಿಯಾಗಿಬಿಡುತ್ತೆ, ಜ್ಯೂಸಿಯಾಗಿರೋದಿಲ್ಲ. ಈಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿನ ಸೇರಿಸ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಒಣಶುಂಠಿ ಪೌಡರು, ಜಾಕಾಯಿ ಪೌಡರ್ನ ಸೇರಿಸ್ತಾ ಇದ್ದೀನಿ. ಇವು ಮೂರನ್ನು ಹಾಕಲೇಬೇಕು, ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಒಣಶುಂಠಿ ಪುಡಿ, ಏಲಕ್ಕಿ ಪುಡಿ, ಜಾಕಾಯಿ ಪುಡಿ, ಈ ಮೂರನ್ನು ಹಾಕೋದ್ರಿಂದ ರುಚಿ ತುಂಬ ಚೆನ್ನಾಗಿರುತ್ತೆ. ಲವಂಗ ಕೂಡ ಉಪಯೋಗಿಸ್ಬೋದು. ಇವಾಗ ನೋಡಿ ಹೂರಣ ರೆಡಿ ಆಯಿತು. ಇಷ್ಟಿದ್ರೆ ಸಾಕು. ಬೆಲ್ಲ ಕರಗಿ ಕಾಯಿ ಜೊತೆ ಹೊಂದ್ಕೊಂಡ್ರೆ ಸಾಕು, ಹಸಿ ಅಂಶ ಏನೂ ಇರಬಾರ್ದು ಅಷ್ಟೇ. ಈಗ ಮೋದಕ ಮತ್ತು ಕಡುಬಿಗೆ ಬೇಕಾಗಿರೋ ಹೂರಣ ರೆಡಿ ಆಯಿತು. ಇದನ್ನು ಒಂದು ಬೌಲ್ಗೆ ತೆಗೆದು ಸೈಡಲ್ಲಿ ಎತ್ತಿಟ್ಕೊಂಡ್ಬಿಡ್ತೀನಿ. ಹೂರಣ ರೆಡಿ ಆಯಿತು. ಈಗ ಗೋಧಿ ಹಿಟ್ಟನ್ನು ಕಲಸಿ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಹಿಟ್ಟು ಕೂಡ ಚೆನ್ನಾಗಿ ನೆಂದಿದೆ. ಮೊದಲೇ ನಾವು ಅದಕ್ಕೆ ಎಣ್ಣೆನ ಸವರಿ ಎತ್ತಿಟ್ಕೊಂಡಿದ್ವಿ ಅಲ್ವಾ, ಹಾಗಾಗಿ ಕೈಗೆ ಮತ್ತೆ ಎಣ್ಣೆ ಹಚ್ಕೊಳ್ಳೋದೇನೂ ಬೇಡ. ಅದೇ ಎಣ್ಣೆಲೇ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ವಿಡಿಯೋದಲ್ಲಿ ತೋರಿಸಿರೋ ಹಾಗೆ ಸಣ್ಣ ಸಣ್ಣ ಉರುಳಿನ ಮಾಡ್ಕೊಳ್ತಾ ಇದ್ದೀನಿ. ತುಂಬ ದಪ್ಪ ದಪ್ಪ ಲೇಯರ್ ಬಂದುಬಿಟ್ರೆ ರುಚಿ ಚೆನ್ನಾಗಿರೋದಿಲ್ಲ. ನಮಗೆಲ್ಲ ಮೋದಕ ಕಡುಬು ಇದೆಲ್ಲ ತೆಳ್ಳಗಿರಬೇಕು. ಹಾಗಾಗಿ ಈ ಥರ ಹುರುಳಿ ರೆಡಿ ಮಾಡ್ಕೊಂಡಿದ್ದಾದ ನಂತರ ಲಟ್ಸೋದಕ್ಕೆ ಸ್ವಲ್ಪ ಗೋಧಿ ಹಿಟ್ಟನ್ನು ತಗೊಂಡಿದ್ದೀನಿ. ಗೋಧಿ ಹಿಟ್ಟಲ್ಲಿ ಹುರುಳಿನ ಡಸ್ಟ್ ಮಾಡಿಕೊಂಡು ಪೂರಿ ಲಟ್ಟಿಸ್ತೀವಲ್ಲ ಅದೇ ಥರ ಲಟ್ಟಿಸ್ಕೋಬೇಕು. ಒಂದೊಂದೇ ಎಲೆನ ಲಟ್ಟಿಸಿ ಕಡುಬು ಅಥವಾ ಮೋದಕನ ಮಾಡೋದಕ್ಕಿಂತ ಒಂದೇ ಸಲಕ್ಕೆ ನಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ಜಾಸ್ತಿ ಜಾಸ್ತಿ ಲಟ್ಟಿಸಿ ಇಟ್ಕೊಂಡ್ಬಿಟ್ರೆ ಬೇಗ ಆಗಿಬಿಡುತ್ತೆ ಕೆಲಸ. ಇವಾಗ ನೋಡಿ ತೆಳ್ಳಗೆ ಯಾವ ಥರ ಲಟ್ಸಿದ್ದೀನಿ ಅಂತ. ಆದಷ್ಟು ತೆಳ್ಳಗಿದ್ರೆ ಕಡುಬೆಲ್ಲ ಚೆನ್ನಾಗಾಗತ್ತೆ. ಈಗ ನೋಡಿ ಇದೇ ಥರ ನಾನು ಒಂದಷ್ಟು ಎಲೆನ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇದಕ್ಕೆ ಹೂರಣನ ಎಷ್ಟು ತಗೊಳ್ಬೇಕು ಅಂದರೆ, ನಾವು ಆಗಲೇ ಕನಕದ ಹುರುಳಿನ ಮಾಡ್ಕೊಂಡಿದ್ವಲ್ಲ ಅದಕ್ಕಿಂತ ಸ್ವಲ್ಪ ಜಾಸ್ತಿ ಇರೋ ಅಷ್ಟು ಹೂರಣನ ತಗೋಬೇಕು. ಈಗ ನೋಡಿ ಎಲ್ಲ ಎಲೆ ಮೇಲೂ ಹೂರಣನ ಇಟ್ಟಿದ್ದೀನಿ. ಇದಾದ ನಂತರ ನಿಧಾನಕ್ಕೆ ಈ ಥರ ಮೋದಕನ ರೆಡಿ ಮಾಡ್ಕೊಳ್ಬೇಕು. ತುಂಬ ಈಸಿಯಾಗಿ ಮಾಡ್ಕೊಳ್ಬೋದು. ಈ ಗೋಧಿ ಹಿಟ್ಟಿನ ಮೋದಕನ ಈ ಥರ ಕೈಯಲ್ಲೇ ಮಾಡಬೇಕು, ತುಂಬ ಈಸಿ ಮಾಡೋದು. ಮತ್ತು ಇದನ್ನು ಮೌಲ್ಡಲ್ಲಿ ಮಾಡ್ಬೋದಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಇದನ್ನು ಮೋದಕ ಮೌಲ್ಡಲ್ಲಿ ಮಾಡೋಕ್ಕಾಗಲ್ಲ. ನೋಡಿ ತುಂಬ ಸುಲಭವಾಗಿ ಮೋದಕಗಳೆಲ್ಲ ರೆಡಿ ಆಯಿತು. ಈಗ ಇದೇ ಹಿಟ್ಟು ಮತ್ತು ಹೂರಣನ ಬಳಸ್ಕೊಂಡು ಕಡುಬನ್ನು ಕೂಡ ಮಾಡ್ಕೊಂಬಿಡೋಣ. ಕಡುಬು ಮಾಡೋದಕ್ಕೆ ಸೇಮ್ ಅದೇ ಥರ ಎಲೆನ ಲಟ್ಟಿಸ್ಕೋಬೇಕು, ಪೂರಿ ಥರ ತೆಳ್ಳಗೆ. ಮಧ್ಯದಲ್ಲಿ ನಿಮ್ಗೆ ಎಷ್ಟು ಬೇಕು ಅಂತ ನೋಡಿಕೊಂಡು ಹೂರಣನ ಇಟ್ಕೊಳ್ಳಿ, ಜಾಸ್ತಿ ಇದ್ದರೆ ಚೆನ್ನಾಗಿರುತ್ತೆ. ಈ ಕಡುಬನ್ನು ಬೇಕಾದರೆ ಕರ್ಜಿಕಾಯಿ ಮೌಲ್ಡಲ್ಲಿ ಮಾಡ್ಕೋಬೋದು, ಸಾಚಾದಲ್ಲೆಲ್ಲ ಮಾಡ್ಕೋಬೋದು. ಆದರೆ ನನಗೆ ಕೈಯಲ್ಲಿ ಮಾಡೋದೇ ತುಂಬ ಈಸಿ ಅನಿಸುತ್ತೆ, ಬೇಗ ಬೇಗ ಆಗುತ್ತೆ. ಹಾಗಾಗಿ ನಾನು ಕೈಯಲ್ಲೇ ಮಾಡ್ಕೊಂಡಿದ್ದೀನಿ. ಇದೇ ಥರ ನನಗೆ ಪ್ಲೇನ್ ಆಗಿರಬೇಕು ಕಡುಬು. ಮುಂದ್ಗಡೆ ಅದನ್ನೊಂಥರ ಸುರುಳಿ ಸುರುಳಿ ಸುತ್ತಾರಲ್ಲ ಕಡುಬನ್ನು, ಆ ಥರ ಮಾಡಿದ್ರೆ ಅದೊಂಥರ ತಿನ್ನೋದಕ್ಕೆ ದಪ್ಪ ದಪ್ಪ ಅನಿಸುತ್ತೆ. ಸೊ ನನಗೆ ಈ ಥರ ಪ್ಲೇನ್ ಇಷ್ಟ. ಇದಾದ ನಂತರ ಬಾಳೆ ಎಲೆ ಮೇಲೆ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಈ ಥರ ಬಾಳೆ ಎಲೆ ಮೇಲೆ ಇಡೋದ್ರಿಂದ ಅದಕ್ಕೆ ಎಣ್ಣೆ ಸವರೋದೇನು ಬೇಡ, ಹಾಗೆ ಒಂದು ಕೂಡ ಒಡೆದೋಗೋದಿಲ್ಲ, ಅಂಟ್ಕೊಳ್ಳೋದಿಲ್ಲ, ನೀಟಾಗಿ ಬರುತ್ತೆ. ಒಂದು ವೇಳೆ ನಿಮ್ಮ ಹತ್ರ ಬಾಳೆ ಎಲೆ ಇಲ್ಲ ಅಂದರೆ ನೀವು ಬಟ್ಟೆ ಮೇಲೆ ಇದನ್ನು ಸ್ಟೀಮ್ ಮಾಡಿಕೊಂಡ್ರೆ ತುಂಬ ಒಳ್ಳೆಯದು, ಚೆನ್ನಾಗಿ ಬರುತ್ತೆ. ಈಗ ನೋಡಿ, ಒಂದು 20 ನಿಮಿಷ ಸ್ಟೀಮ್ ಮಾಡ್ಕೊಂಡಿದ್ದೀನಿ. 10 ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು, ಯಾಕಂದರೆ ಎಲೆನ ತುಂಬ ತೆಳುವಾಗಿ ಲಟ್ಟಿಸ್ಕೊಂಡಿದ್ವಿ. ಯಾಕೆ ಇನ್ನೂ 10 ನಿಮಿಷ ಜಾಸ್ತಿ ಬೇಯಿಸ್ಕೊಂಡೆ ಅಂದರೆ, ಈ ಮೋದಕದ ಮೇಲೆ ತುಂಬ ದಪ್ಪ ಇರೋಂಥ ಪಾರ್ಟ್ ಇರುತ್ತೆ ಅಲ್ವಾ, ಎಲ್ಲನೂ ಒಟ್ಟುಗೂಡಿಸಿರ್ತೀವಿ, ಅಲ್ಲಿ ಸ್ವಲ್ಪ ದಪ್ಪ ಇರುತ್ತೆ. ಹಾಗಾಗಿ ನಾನು ಇದನ್ನು 20 ನಿಮಿಷ ಸ್ಟೀಮ್ ಮಾಡ್ಕೊಂಡಿದ್ದೀನಿ. ಬರೀ ಕಡುಬಾದರೆ 10 ನಿಮಿಷ ಸ್ಟೀಮ್ ಮಾಡಿದ್ರೆ ಸಾಕು. ಈಗ ನೋಡಿ, ಗಣಪನಿಗೆ ಇಷ್ಟ ಆಗೋ ಮೋದಕ ಮತ್ತು ಕಡುಬು ರೆಡಿ ಆಯಿತು. ತುಂಬಾ ಸಾಫ್ಟಾಗಿ ತುಂಬ ಚೆನ್ನಾಗಿರುತ್ತೆ. ನನಗೆ ಅಕ್ಕಿ ಹಿಟ್ಟಲ್ಲಿ ಮಾಡೋದಕ್ಕಿಂತ ಇದು ತುಂಬ ಇಷ್ಟ ಆಗುತ್ತೆ. ನೋಡ್ತಾ ಇದ್ದೀರಲ್ವ, ಒಳಗಡೆ ಎಷ್ಟೊಂದು ಜ್ಯೂಸಿಯಾಗಿ ಪರ್ಫೆಕ್ಟಾಗಿ ಬಂದಿದೆ ಅಂತ. ತುಂಬ ಅಂದರೆ ತುಂಬ ಸಾಫ್ಟಾಗಿರುತ್ತೆ. ಇಡೀ ದಿನ ಇಟ್ಟರೂ ಕೂಡ ಇದೇ ಥರ ಸಾಫ್ಟಾಗಿರುತ್ತೆ. ಮಾಡೋದು ಕೂಡ ತುಂಬ ಸುಲಭ, ಆರೋಗ್ಯಕ್ಕೂ ಕೂಡ ತುಂಬ ಒಳ್ಳೆಯದು. ನೀವ್ಯಾವತ್ತೂ ಈ ಥರ ಮಾಡಿಲ್ಲ ಅನ್ನೋದಾದರೆ ಒಂದು ಸಲ ಮಾಡಿ ನೋಡಿ, ಖಂಡಿತವಾಗ್ಲೂ ಇಷ್ಟ ಆಗುತ್ತೆ. I hope ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ತುಂಬಾ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Bye friends, thank you, thank you so much.